ಹಾನಗಲ್ನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಪಟ್ಟಣದ ನಿರೀಕ್ಷಣಾ ಮಂದಿರದಿಂದ ಮಹಿಳಾ ದಿನಾಚರಣೆಯ ಅಂಗವಾಗಿ ಜಾಥಾ ನಡೆಸಲಾಯಿತು. ಲಯೋಲಾ ವಿಕಾಸ ಕೇಂದ್ರ ಹಾಗೂ ಪ್ರಗತಿ ಲಯೋಲಾ ಎಸ್ಎಚ್ಜಿ ಟ್ರಸ್ಟ್ ತಾಲೂಕು ಒಕ್ಕೂಟ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಡೆಸಲಾಯಿತು. ವಿಶೇಷವಾಗಿ ಮಹಿಳಾ ಡೊಳ್ಳು ಕುಣಿತ ಗಮನ ಸೆಳೆಯಿತು. ಮಹಿಳೆಯರ ಸಬಲೀಕರಣ ಪ್ರೇರೇಪಿಸೋಣ ಎಂಬ ನಾಣ್ಣುಡಿಯೊಂದಿಗೆ ಕಾರ್ಯಕ್ರಮವು ಹಾನಗಲ್ ನಿರೀಕ್ಷಣಾ ಮಂದಿರದಿಂದ ಸೈಯದ್ ಸಾದತ್ ಆವರಣದವರೆಗೂ ಮೆರವಣಿಗೆಯ ಮೂಲಕ ಕಾರ್ಯಕ್ರಮವು ಜರುಗಿತು. ವರದಿ Balchand Raikar, S one Tv news Kannada, Hangal.
ದಿನಾಚರಣೆ ಅಂಗವಾಗಿ ಇವತ್ತು ಎಲ್ಲರೂ ಶಾಂತ ರೀತಿಯಿಂದ ಎಲ್ಲರೂ ಇನ್ನೂ ಅನೇಕ ಜನ ಬರ್ಬೇಕಾಗೈತಿ, ಇನ್ನೂ ಬರೋರು ಭಾಳ ಮಂದಿ ಅದಾರ ಅಂತ ನಮ್ಮ ಅನಿಸಿಕೆ ಇದೆ. ಆದರೆ ಈ ಮಹಿಳಾ ದಿನಾಚರಣೆ ಅಂದ್ರೆ ಎಲ್ಲರ ತಾಯಿ, ಎಲ್ಲ ತಾಯಿ ಅಂದ್ರೆ ಮಹಿಳೆ. ಇವತ್ತು ತಾಯಿ ಎಷ್ಟು ಪೂಜೆ ಮಾಡ್ತೀವೋ ಅಷ್ಟು ನಾವು ಭೂಮಿಯನ್ನು ಪೂಜೆ ಮಾಡಿದ್ರು ಅದು ಭೂಮಿ ತಾಯಿ ಒಂದೇ, ಈ ನಮ್ಮ ಹೆತ್ತ ತಾಯಿ ಒಂದೇ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಅಚ್ಚು ಮೆಚ್ಚಿನಿಂದ ನಮ್ಮ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮುಖ್ಯ ಆಶಯ ಮಹಿಳೆಯರ ಸಬಲೀಕರಣವನ್ನು ಪ್ರೇರೇಪಿಸೋಣ. ಅವರಿಗೆ ಸಕಲ ರಂಗದಲ್ಲಿಯೂ ಅವಕಾಶ ಕೊಡದೇ ಇದ್ದರೆ ಹೇಗೆ ಅವರ ಸಬಲೀಕರಣ ಸಾಧ್ಯ? ಆದುದರಿಂದ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟು ಲಿಂಗ ಸಮಾನತೆ ನೀಡಿ ಎಲ್ಲ ಎಲ್ಲ ರಂಗದಲ್ಲಿಯೂ ಭಾಗವಹಿಸುವಂತೆ ಪ್ರೇರೇಪಿಸೋಣ ಎಂದು ತಿಳಿಸುತ್ತಾ ಇಂದಿನ ಜಾಥಾ ಕಾರ್ಯಕ್ರಮಕ್ಕೆ ಬಂದಂತಹ ತಮಗೆಲ್ಲರನ್ನು ಸ್ವಾಗತಿಸಬೇಕೆಂದು ಅನ್ನಪೂರ್ಣ ಸಮ್ಮಸ್ಕಿಯವರಿಗೆ ಕೇಳಿಕೊಳ್ಳುತ್ತೇನೆ.
ಸರ್ವರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇಂದು ಲಯೋಲಾ ವಿಕಾಸ ಕೇಂದ್ರ ಮತ್ತು Pragati Loyola taluk S H G trust Hangal ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತಹ ಮಾಲಿಂಗಪ್ಪ ಅಕ್ಕಿವಳ್ಳಿ ರೈತ ಸಂಘದ ಅಧ್ಯಕ್ಷರು ಹಾನಗಲ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಹೂಗುಚ್ಛ ಕೊಡುವ ಮೂಲಕ ಇವರಿಗೆ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
Ribbon
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.